ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಡಿಸೆಂಬರ್ ಎಂಟು ಎಲ್ಲರೂ P D O ಪರೀಕ್ಷೆಯನ್ನು ಬರೆದಿದ್ದಾರೆ. ಸೊ P D O ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಿದವರು ಎಷ್ಟು ಜನ, P D O ಪರೀಕ್ಷೆಯನ್ನು ಬರೆದವರು ಎಷ್ಟು ಜನ, ಕೀ ಉತ್ತರಗಳನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥ ವಿಷಯ ಆಗಿರ್ಬೋದು. ಇನ್ನೊಂದು ಪ್ರಮುಖ ವಿಷಯದ ಅದನ್ನು ನಾನು ಕೊನೆಗೆ ಹೇಳ್ತೀನಿ. ನೂರ ಐವತ್ತು ಹುದ್ದೆಗಳಿಗೆ ಡಿಸೆಂಬರ್ ಎಂಟಕ್ಕೆ ಪರೀಕ್ಷೆ ಆಯಿತು. ಅರ್ಜಿಯನ್ನು ಹಾಕಿದವರ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಮೂರು ಲಕ್ಷ ಎಂಬತ್ತಾರು ಸಾವಿರದ ತೊಂಬತ್ತೊಂಬತ್ತು ಜನ ಅರ್ಜಿಯನ್ನು ಹಾಕಿದವರು. ಸೊ ಈ ಪರೀಕ್ಷೆಯನ್ನು ಬರೆದವರು ಎಷ್ಟು ಜನಪ್ಪ ಅಂದ್ರೆ ಒಂದು ಲಕ್ಷ ಎಂಬತ್ಮೂರು ಸಾವಿರದ ಮುನ್ನೂರ ತೊಂಬತ್ತೇಳು ಜನ. ಸೊ ಫಿಫ್ಟಿ ಪರ್ಸೆಂಟ್ ಜನ ಪರೀಕ್ಷೆಯನ್ನು ಬರೆಯೋದಕ್ಕೆ ಹೋಗಲಿಲ್ಲ. ಸೊ ಹಾಗಿದ್ದಾಗ ಒಂದು ಹುದ್ದೆಗೆ ಒಂದು ಸಾವಿರದ ಮೂರುನೂರ ಐವತ್ತೆರಡು ಜನ ಫೈಟ್ ಮಾಡಬೇಕಾಗ್ತದೆ. ಅಕಸ್ಮಾತಾಗಿ ಅರ್ಜಿ ತುಂಬಿದವರು ಎಲ್ಲರೂ ಕೂಡ ಪರೀಕ್ಷೆಯನ್ನು ಬರೆದಿದ್ದ ಆಗಿದ್ರೆ ಎರಡು ಸಾವಿರದ ಏಳ್ನೂರ ನಾಲ್ಕು ಜನ ಒಂದು ಹುದ್ದೆಗೆ ಫೈಟ್ ಮಾಡಬೇಕಾಗ್ತಿತ್ತು. ಸೊ ಇದು ಸಿಹಿ ಸುದ್ದಿ ಅನ್ನಬೇಕು ಅಥವಾ ಕಹಿ ಸುದ್ದಿ ಅನ್ನಬೇಕು, ಅದು ನಿಮಗೆ ಬಿಟ್ಟಿತ್ತು. ನನ್ನ ಪ್ರಕಾರ ಒಂದು ಸಾವಿರದ ಮುನ್ನೂರ ಐವತ್ತೆರಡು ಅಭ್ಯರ್ಥಿಗಳು ಒಂದು ಹುದ್ದೆಗೆ ಫೈಟ್ ಮಾಡೋದು ನನ್ನ ಪ್ರಕಾರ ಕಹಿ ಸುದ್ದಿ ನನ್ನ. ಯಾಕಂದ್ರೆ ನೂರ ಐವತ್ತು ಪೋಸ್ಟ್ ಕರೆದಿದ್ದಾರೆ, ಏನು ಮಾಡಕ್ಕೆ ಬರಂಗಿಲ್ಲ. ಹಾಗಿದ್ದಾಗ ಇಲ್ಲಿ ವಿಜಯ ಕರ್ನಾಟಕ ನ್ಯೂಸ್ ಪೇಪರ್ನಾಗ ಏನಪ್ಪ ಅಂದ್ರೆ ಒಂದು ಸುದ್ದಿ ಬಂದಿತ್ತು, ಪ್ರಕಟ ಆಗಿತ್ತು. ಏನು ಸುದ್ದಿ ಬಂದಿತ್ತು? ಸಾರ್ವಜನಿಕರ ಅಭಿಪ್ರಾಯ ಏನಾಗಿತ್ತಪ್ಪ ಅಂದ್ರೆ ಅಲ್ಲಿ ಆ ಒಂದು ನ್ಯೂಸ್ ಪೇಪರ್ನಲ್ಲಿ ಪ್ರಕಟಣೆ ಆಗಿದ್ದು, ಪರೀಕ್ಷೆ ಬರೆಯಲು ಇಚ್ಛೆ ಇಲ್ಲದವರು ಏಕೆ ತೆರಿಗೆದಾರರ ಹಣವನ್ನು ನಷ್ಟ ಮಾಡುತ್ತಿದ್ದಾರೆ? ಪರೀಕ್ಷೆ ಬರೆಯಲು ಇಚ್ಛೆ ಇಲ್ಲದವರು ತೆರಿಗೆದಾರರ ಹಣವನ್ನು ಏಕೆ ನಷ್ಟ ಮಾಡುತ್ತಿದ್ದಾರೆ ಎಂದು ಹಲವರು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲ, ಅರ್ಜಿ ತುಂಬೋರು ನಾವು, ಸಾಲ ಸೂಲ ಮಾಡ್ಕೊಂಡು ತುಂಬೋರು, ದುಡ್ಡು ತುಂಬೋರು ನಾವು, ಸಾಲ ಮಾಡ್ಕೊಂಡು ಎಕ್ಸಾಮ್ ಹೋಗಿ ಬರೆಯೋರು ನಾವು. ಈ ತೆರಿಗೆದಾರರ ನಡಕೆಲಿಂದ ಬಂದರು? ನನಗೆ ಕನ್ಫ್ಯೂಸ್ ಆಗತ್ತೆ. ನನ್ನ ಒಂದು ಪ್ರಶ್ನೆ ಅದ ತೆರಿಗೆದಾರರಿಗೆ. ಅವ್ರು ತೆರಿಗೆ ಕಟ್ತಾರ, ಅವ್ರ ದುಡ್ಡು ಅವ್ರ ವಿಷಯ. ಆದ್ರೆ ತೆರಿಗೆದಾರರ ದುಡ್ಡು ನಮ್ಮ P D O ಅಭ್ಯರ್ಥಿಗಳು ಯಾಕೆ ನಷ್ಟ ಮಾಡಾರ ಅಭಿಪ್ರಾಯ ಅಂತ ಅಂದು ಹೇಳ್ತಾರಲ್ಲ. ಒಂದು ಮಾತು ಹೇಳ್ತೀನಿ, ಯಾವುದೇ ಒಂದು ದೂರದ ದೇವಸ್ಥಾನಕ್ಕೆ ಪಾದಯಾತ್ರೆ ಮಾಡಬೇಕಾದ್ರೆ ಭಕ್ತಾದಿಗಳು ಮಾಡ್ತಾರೆ, ಸ್ವಾಮೀಜಿ ಮಾಡಂಗಿಲ್ಲ. ಇವತ್ತು ನೋಡಿದ್ರೇನಿಲ್ಲ, ಭಕ್ತಾದಿಗಳು ಮಾಡ್ತಾರೆ, ಸ್ವಾಮೀಜಿ ಮಾಡಂಗಿಲ್ಲ. ಸೊ ಹಂಗೆ ಏನಪ್ಪ ಅಂದ್ರೆ, ಓಟ್ ಹಾಕೋ ಮನುಷ್ಯ ಯಾವತ್ತೂ ಶ್ರೀಮಂತ ಆಗಿಲ್ಲ, ಓಟ್ ತೊಗೊಂಡಿದ್ದ ಮನುಷ್ಯ ಶ್ರೀಮಂತ ಆಗಿದ್ದಾನೆ. ತೆರಿಗೆದಾರರಲ್ಲಿ ಒಂದು ವಿನಂತಿ ಏನಪ್ಪ ಅಂದ್ರೆ, ನಿಮ್ಮ ಹಣ ಎಲ್ಲಿ ನಷ್ಟ ಆಗಾಗದ, ನಿಮ್ಮ ಅಭಿಪ್ರಾಯಗಳನ್ನು ಹೇಳಾಗದಿರಲ್ಲ, ನಿಮ್ಮ ಹಣ ಎಲ್ಲಿ ನಷ್ಟ ಆಗೈತೆ ಅನ್ನೋದನ್ನು ನಮ್ಮ ಜನಪ್ರತಿನಿಧಿಗಳು ಇರ್ತಾರಲ್ಲ, ರಾಜಕೀಯ ನಾಯಕರು ಇರ್ತಾರಲ್ಲ, ದಯವಿಟ್ಟು ಅವ್ರನ್ನ ಹೋಗಿ ಸಂಪರ್ಕ ಮಾಡಿರಿ, ಸಂಪೂರ್ಣವಾದ ನಿಮಗೆ ಮಾಹಿತಿ ಸಿಗ್ತದೆ. ನಮ್ಮ ಅಭ್ಯರ್ಥಿಗಳು ನಿಮ್ಮ ಹಣವನ್ನು ನಷ್ಟ ಮಾಡ್ತಾ ಇಲ್ಲ, ಅವ್ರು ಸಾಲ ಸೂಲ ಮಾಡ್ಕೊಂಡ ಅರ್ಜಿಯನ್ನು ಹಾಕಿದಾರೆ. ಅವ್ರಿಗೆ ಬೇಕಾದ್ರೆ ಹೋಗಿ ಪರೀಕ್ಷೆ ಬರೀತಾರೆ, ಬೇಡಾದ್ರೆ ಬಿಡ್ತಾರೆ. ಸೊ ಹಾಗಿದ್ದಾಗ ಮೂರು ಲಕ್ಷ ಎಂಬತ್ತಾರು ಸಾವಿರದ ತೊಂಬತ್ತೊಂಬತ್ತು ಜನ ಅರ್ಜಿಯನ್ನು ಹಾಕಿ ಹಾಕಿ ಒಂದು ಲಕ್ಷ ಎಂಬತ್ಮೂರು ಸಾವಿರದ ಮುನ್ನೂರ ತೊಂಬತ್ತೇಳು ಜನ ಎಕ್ಸಾಮ್ ಬರೀತಾರಂದ್ರೆ ಅವ್ರ ಮನಸ್ಸಿನ ಮೇಲೆ ಎಷ್ಟು ಪ್ರಭಾವ ಬೀರಿರ್ಬೇಕು. ಮೊನ್ನೆ ಒಂದು ಎಕ್ಸಾಮ್ ಆಯ್ತಲ್ಲ, ವಿ ಒ ಎಕ್ಸಾಮ್, ಆ ವಿ ಒ ಎಕ್ಸಾಮ್ದ ಕ್ವಶನ್ ಪೇಪರ್ ನೋಡಿ ಈ ಒಂದು ಲಕ್ಷ ಎಂಬತ್ಮೂರು ಸಾವಿರದ ಮುನ್ನೂರ ತೊಂಬತ್ತೇಳು ಜನ ಎಕ್ಸಾಮ್ ಬರೆಯಕ್ಕೆ ಹೋಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಆ ಎಕ್ಸಾಮ್ ನೋಡಿ ಬರೆಯಕ್ಕೆ ಹೋಗಿಲ್ಲ ಅವರು. ಯಾಕೆ ಬೇಕು ಬೇಡ ಮಾರಾಯ, ಎಲ್ಲೋ ಒಂದು ಕಡೆ ಇಪ್ಪತ್ತು ಸಾವಿರ ಬರ್ದಿಲ್ಲ, ಮೂವತ್ತು ಸಾವಿರ ಬರ್ದಿಲ್ಲ, ಐವತ್ತು ಸಾವಿರ ಜನ ಬರ್ದಿಲ್ಲ, ಓಕೆ, ಎರಡು ಲಕ್ಷ ಜನ ಎಕ್ಸಾಮ್ ಬರ್ದಿಲ್ಲ ಅಂದ್ರೆ ಅದಕ್ಕೆ ಕಾರಣ ಈ ಪ್ರಶ್ನೆ ಪತ್ರಿಕೆಗಳು. ಮತ್ತೆ ಹೇಳ್ತಾರೆ ಆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಹಣ ಎಲ್ಲ ನಷ್ಟ ಆಯಿತು, ವೇಸ್ಟ್ ಆಯಿತು, ದುಡ್ಡು ಕೊಟ್ಟಿದ್ದೇವೆ ನಾವು, ಅಭ್ಯರ್ಥಿಗಳಾಗಿ ನಾವು ಅರ್ಜಿಯನ್ನು ತುಂಬಿದ್ದೀವಿ, ದುಡ್ಡು ಕೊಟ್ಟಿದ್ದೀವಿ, ನಷ್ಟ ಆಗಕ್ಕಂತೂ ಸಾಧ್ಯ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿ ಎಕ್ಸಾಮ್ ಬರೆಯದೇ ಇರ್ತಕ್ಕಂಥವ್ರ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬಿದ್ದೈತೆ ಅನ್ನೋದು ಇವ್ರು ಯಾರೂ ವಿಚಾರ ಮಾಡ್ತಾ ಇಲ್ಲ. ಎಲ್ಲಿ ನೂರ ಐವತ್ತು ಕರೆದ್ನೆ, ಎಪ್ಪತ್ತು ಕರೆದ್ನೆ, ನೂರು ಕರೆದ್ನೆ, ಇದನ್ನೆಲ್ಲ ಮಾಡೋದು ಒಂದು ಮಾತನ್ನ ಕೇಳಬೇಕೆಲ್ರಿಗೂ. ಒಂದು ಗ್ರಾಮ ಪಂಚಾಯತಿಗೆ ಒಬ್ಬ ಪಿ ಡಿ ಒ ಇರ್ತಾನೆ, ಅದರಲ್ಲಿ ಹತ್ತು ಊರು ಇರ್ಬೋದು, ಮೂರು ಊರು ಇರ್ಬೋದು, ಎರಡು ಊರು ಇರ್ಬೋದು, ಎಷ್ಟಿರ್ಬೋದು, ಹಾಂ ಎರಡು ಮೂರು ಊರು ಕುಡ್ಕೊಂಡು ಒಂದು ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲ ಹಿಂಗಿರ್ತದೆ ಒಟ್ಟು. ಸೊ ಒಂದು ಗ್ರಾಮ ಪಂಚಾಯತಿ ಒಬ್ಬ ಪಿ ಡಿ ಒ ಇರ್ತಾನೆ. ಈ ಪಿ ಡಿ ಒಗಳು ಏನಾಗದಾರಪ್ಪ ಅಂದ್ರೆ ಪಾಪ ಅವ್ರ ಮೇಲೆ ವರ್ಕ್ ಪ್ರೆಷರ್ ಜಾಸ್ತಿ ಆಗಿಬಿಟ್ಟೈತಿ. ಅವ್ರು ಮೂರು ಮೂರು ಗ್ರಾಮ ಪಂಚಾಯತ್ಗಳನ್ನ ನೋಡ್ಕೊಳ್ಬೇಕು, ಮೂರು ಮೂರು ಗ್ರಾಮ ಪಂಚಾಯತಿಗೆ ಒಬ್ಬ ಪಿ ಡಿ ಒ ಅದಾನ. ಸೊ ಈ ಪಿ ಡಿ ಒನ ಆಯ್ಕೆ ಮಾಡ್ಕೊಳ್ಳೋದಾದ್ರೆ ನೂರ ಐವತ್ತು ಎದಕ್ಕೆ ಮಾಡ್ಕೊಳ್ತೀರಿ, ಅದನ್ನು ಬಿಟ್ಟು ಬಿಡ್ರಿ. ಅಲ್ಲಿ ಗೆಸ್ಟ್ ಪಿ ಡಿ ಒ ಅಂತ ಮಾಡ್ಕೊಂಬಿಡ್ರಿ, ಗೆಸ್ಟ್ ಅದಕ್ಕೂ ಮಾಡ್ಕೊಂಬಿಡ್ರಿ. ಈ ನೂರ ಐವತ್ತು ಎರಡು ನೂರು ಎದಕ್ಕೆ ಎದಕ್ಕೆ ಕರಿತೀರಿ? ಇದನ್ನು ಕರೆದೇನೋ ಅವಶ್ಯಕತೆ ಇಲ್ಲ. ಹಗಲಿ ರಾತ್ರಿ ಕಷ್ಟಪಟ್ಟು ಓದಿ ಪರೀಕ್ಷೆನ ಬರೆಯಕ್ಕೆ ಬಂದಿರ್ತಾರೆ ಅವರು. ಮತ್ತು ಅಲ್ಲಿ ಪೋಸ್ಟ್ ಇರ್ತಾವೆ ನೂರ ಐವತ್ತು, ನೂರ ಇಷ್ಟು ವಿಚಾರ ಮಾಡಿದ್ರೆ ನಮ್ಮ ಹುಡುಗರಲ್ಲಿ ಎಷ್ಟೊಂದು ಆತ್ಮವಿಶ್ವಾಸ ಇರಬೇಕು. ನೂರ ಐವತ್ತಿದ್ರು ನಾ ಆಗ್ತೀನಿ ಅಂತಕ್ಕಂಥ ಛಲವನ್ನು ಇಟ್ಕೊಂಡು ಹೋಗಿರ್ತಾರಲ್ಲ, ಅಂಥವ್ರು ನಿಮ್ಮ ತೆರಿಗೆದಾರರ ಹಣವನ್ನು ನಷ್ಟ ಮಾಡ್ತಾರೆ ಅವರು.
ಸಾಧ್ಯ ಇಲ್ಲ. ಕೊನೆಯದಾಗಿ ಏನಪ್ಪ ಅಂದ್ರೆ ಕೀ ಉತ್ತರಗಳನ್ನ ಯಾವಾಗ ಬಿಡ್ತಾರೆ? ಸೊ ಕೀ ಉತ್ತರಗಳನ್ನು ಈ ವಾರದಲ್ಲಿ ಕೀ ಉತ್ತರಗಳನ್ನು ಬಿಡುಗಡೆ ಮಾಡ್ತಾರಂತಕ್ಕಂಥ ವಿಷಯ ಹೊರಬಂದಿದೆ. ಸೊ ಅದಕ್ಕಾಗಿ ದಯವಿಟ್ಟು ನಾನು ಹೇಳೋದಿಷ್ಟ, P D O ಎಲ್ಲ ಅಭ್ಯರ್ಥಿಗಳು ಏನು ಪರೀಕ್ಷೆ ಬರೆದಿರೋ ಅವ್ರಿಗೆಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಆಯ್ಕೆ ಆಗಲಿ ಅಂತಂದು ಹೇಳೋಷ್ಟು ದೊಡ್ಡ ವ್ಯಕ್ತಿನ ಅಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಅಷ್ಟರ ಮಟ್ಟಿಗೇನು ಹುದ್ದೆಗಳು ಇಲ್ಲ, ನೂರ ಐವತ್ತಿದ್ದು. ಸೊ ಎಲ್ಲರೂ ಆಯ್ಕೆ ಆಗಂಗಿಲ್ಲ. ಆಯ್ಕೆ ಆಗದೇ ಇರ್ತಕ್ಕಂಥವ್ರು ಕೂಡ ನಿಮ್ಮ ಆತ್ಮವಿಶ್ವಾಸವನ್ನು ದಯವಿಟ್ಟು ಯಾವತ್ತೂ ಕೂಡ ಕಳ್ಕೊಳಕ್ಕೆ ಹೋಗಬೇಡ್ರಿ. ಆತ್ಮವಿಶ್ವಾಸದಿಂದ ಇರ್ರಿ. ಇದಿಲ್ಲಪ್ಪ ಅಂದ್ರೆ ಬೇರೆ. ಸೊ ಜೀವನ ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೂ ಜೀವನ ಸಾಕಷ್ಟದ. ಗೌರ್ಮೆಂಟ್ ಜಾಬ್ ಹಿಡ್ಕೊಂಡವ ದೊಡ್ಡ ವ್ಯಕ್ತಿ ಆಗಿಲ್ಲ, ಕಷ್ಟಪಟ್ಟು ದುಡ್ದವನು ದೊಡ್ಡ ವ್ಯಕ್ತಿ ಆಗಿದ್ದಾನೆ ಅನ್ನೋ ಅಭಿಪ್ರಾಯ ನಂದ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಮತ್ತೆ ನಿಮಗೋಸ್ಕರ ತೊಗೊಂಡ್ಬರ್ತೀನಿ. ನಮಸ್ಕಾರ.